ಹಾಯ್ ಫ್ರೆಂಡ್ಸ್, ಈ ಕವಿತೆ ನಿನ್ನೆ ತರ ಇಲ್ಲ. ನಿನ್ನೆ ಮೂಡ್ನಲ್ಲಿ ಈ ಕವಿತೆಯನ್ನ ಓದಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಇಲ್ಲಿ ಕೋಣವನ್ನ ನಮ್ಮ ಮನಸ್ಸಿನ ವೈದಾಟಕ್ಕೆ, ಮ- ನೋವನ್ನು ಅನುಭವಿಸಿಕೊಳ್ತಿರೋ ಒಂದು ಮನಸ್ಸಿಗೆ ಹೋಲಿಸಿದ್ದೀನಿ. ಅದೇ ರೀತಿ ನಮ್ಗೆ ಚುಚ್ಚಿ ತಿನ್ನುವ ಭಾವನೆಗಳನ್ನ, ಆ ಹಳೆಯ ಸವಿ ನೆನಪುಗಳಿಂದ ಆಗುವ ನೋವುಗಳನ್ನ ಅಥವಾ ಬೇರೆ ಯಾರೋ ಆಡಿದ ಮಾತುಗಳಿಂದ ಆಗೋ ನೋವುಗಳನ್ನ ನಾನು ಕೋತಿಗೆ ಹೋಲಿಸಿದ್ದೀನಿ. ಸೊ ಆ ಅರ್ಥದಲ್ಲಿ ನೀವು ಇದನ್ನ ಕವನವನ್ನ ಅರ್ಥೈಸ್ಕೊಂಡ್ರೆ ಸರಿ ಅನ್ಸುತ್ತೆ. ವಂದನೆಗಳು.
ಕೆಸರ ಗುಂಡಿಯಲಿ ಬಿದ್ದಿರುವ ಕೋಣದ ಮೇಲೆ ಕುಣಿಯುತ್ತಿದೆ ಕೋತಿಯೊಂದು. ಕೆಸರ ಗುಂಡಿಯಲಿ ಬಿದ್ದಿರುವ ಕೋಣದ ಮೇಲೆ ಕುಣಿಯುತ್ತಿದೆ ಕೋತಿಯೊಂದು. ಕೋಡು ಬಾಗಿಸಿ ಜೋಲಿಯಾಡುತ್ತಿದೆ, ಕಣ್ರೆಪ್ಪೆಗಳ ಮೇಲೆತ್ತಿ ನೋಡುತ್ತಿದೆ. ಕೋಡ ಬಾಗಿಸಿ ಜೋಲಿಯಾಡುತ್ತಿದೆ, ಕಣ್ರೆಪ್ಪೆಗಳ ಮೇಲೆತ್ತಿ ನೋಡುತ್ತಿದೆ. ಬಾಯಗಲಿಸಿ ಕೈಯ ತೂರುತ್ತಿದೆ, ಕೆಸರ ಮೈ ತರಚಿ ಚಿತ್ತಾರ ಬಿಡಿಸುತ್ತಿದೆ. ಬಾಯಗಲಿಸಿ ಕೈಯ ತೂರುತ್ತಿದೆ, ಕೆಸರ ಮೈ ತರಚಿ ಚಿತ್ತಾರ ಬಿಡಿಸುತ್ತಿದೆ. ಕೆಸರಗುಂಡಿಯಲ್ಲಿಯೇ ಬಿದ್ದಿರುವ ಕೋಣದ ಮೇಲೆ ಕುಣಿಯುತ್ತಿದೆ ಕೋತಿಯೊಂದು. ವಿರಹವೆನ್ನುವ ಕೋತಿಗೆ ಕಿಷ್ಟು ಮೋಹ, ಸೋತು ಸೊರಗಿದ ಕೋಣನ ಮೇಲೆ. ವಿರಹವೆನ್ನುವ ಕೋತಿಗೆ ಕಿಷ್ಟು ಮೋಹ, ಸೋತು ಸೊರಗಿದ ಕೋಣನ ಮೇಲೆ. ಸಿಹಿ ನೆನಪ ತಂತಂದು ಉಣಬಡಿಸಿ ನಗುತ್ತಿದೆ, ಕಾಡುವ ಮಾತುಗಳ ಮುಖ ಕರಿಚಿ ಛೇಡಿಸಿದೆ. ಮೈ ಕೊಡವಿ ಮೇಲೆತ್ತು ತಿವಿದು ಕೋತಿಯನು, ಕೆಸರಿಂದ ಬರಬಾರದೆ ತೊಳೆದು ಕೊಳೆಯನ್ನು ಎಂದೆ ನಾನು. ಅದಕ್ಕಂದಿತು ಕೋಣ, ಬಿಟ್ಟು ಬಿಡು ಇಲ್ಲೇ ಇರುವಂತೆ ನನ್ನ ಕೆಸರು ತಣಿಸೀತು. ಬಿಟ್ಟು ಬಿಡು ಇಲ್ಲೇ ಇರುವಂತೆ ನನ್ನ ಕೆಸರ ತಣಿಸೀತು. ಹಿತವೆನಿಸೀತು ಈ ಹಿಂಸೆ ಗಾಯ ನಚ್ಚಗಾದಂತೆ, ಹಿತವೆನಿಸಿತು ಈ ಹಿಂಸೆ ಗಾಯ ನಚ್ಚಗಾದಂತೆ. ಕಣ್ಣ ಮೇಲೆ ಕೂರುವ ನೊಣಗಳು ಕಣ್ಣ ನೀರೊರಿಸಿದಂತೆ.
ಕೆಸರಗುಂಡಿಯಲಿ ಬಿದ್ದಿರುವ ಕೋಣದ ಮೇಲೆ ಕುಣಿಯುತ್ತಿದೆ ಕೋತಿಯೊಂದು. ಕೋಣನ ಮೇಲೆ ಕುಣಿಯುತ್ತಿದೆ ಕೋತಿಯೊಂದು.